ಕನ್ನಡ ಸಿನಿಮಾ ನೋಡುಗರಿಗೆ, ಕನ್ನಡಿಗರಿಗೆ ನಟಿ ಪಂಡರಿಬಾಯಿ ಗೊತ್ತಿಲ್ಲದೆ ಇರೋದಕ್ಕೆ ಸಾಧ್ಯನೇ ಇಲ್ಲ ಬಿಡಿ. ಅದು ಸಿನಿಮಾ ರಂಗ ಬೆಳೀತಾ ಇದ್ದಂಥ ಕಾಲ ಅದು. ಅಂಥ ಕಾಲಘಟ್ಟದಲ್ಲೇ ಅಭಿನಯ ಶುರು ಮಾಡಿದವರು ನಟಿ ಪಂಡರಿಬಾಯಿ ಅವರು. ಅಂದಿನ ಕಾಲದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಸೇರಿದಂತೆ ಬಹುತೇಕ ಎಲ್ಲ ಸ್ಟಾರ್ ನಟರ ಜೊತೆ ನಟಿಸಿದ್ದ ಹೆಗ್ಗಳಿಕೆ ಇವರದ್ದು. ವಿಶೇಷ ಅಂದ್ರೆ ಅಣ್ಣವರ ಜೊತೆ ಹೀರೋಯಿನ್ ಆಗಿ ನಟಿಸಿದ್ದ ಪಂಡರಿಬಾಯಿ ಮುಂದೊಂದು ದಿನ ಅವರ ತಾಯಿಯಾಗಿಯೂ ಬಣ್ಣ ಹಚ್ಚಿದ್ರು. ಕನ್ನಡ ಚಿತ್ರರಂಗದ ಪಾಲಿಗಂತೂ ಅಮ್ಮನೇ ಆಗಿ ಹೋಗಿದ್ರು. ಕನ್ನಡ ಮಾತ್ರವಲ್ಲದೆ ತೆಲುಗು ಸೇರಿದಂತೆ ಹಿಂದಿಯಲ್ಲಿ ನಟನೆ ಮಾಡಿ ಮನೆ ಮಾತಾಗಿದ್ರು. ಮೊದಲು ಹೀರೋಯಿನ್ ಆಗಿ ತೆರೆಗೆ ಕಾಲಿಟ್ಟ ಪಂಡರಿಬಾಯಿ ನಂತರ ಪೋಷಕ ಪಾತ್ರಗಳಲ್ಲಿ ಮತ್ತಷ್ಟು ಜನಪ್ರಿಯತೆ ಗಳಿಸಿದ್ರು. ಕನ್ನಡದ ಪಾಲಿಗಂತೂ ಟೈಗರ್ ಪ್ರಭಾಕರ್ ಜೊತೆ ನಟಿಸಿದ್ದ ಕೈತುತ್ತು ಕೊಟ್ಟವಳೆ my mother India song ಈಗಲೂ ಎವರ್ ಗ್ರೀನ್ ಬಿಡಿ. ಇಂತಹ ಮೇರು ನಟಿಯ ಸೊಸೆಯೇ ಕಿರುತೆರೆಯ ನಟಿ ಸ್ವಾತಿ. ಕನ್ನಡ ಕಿರುತೆರೆ ಹಾಗೂ ಹಿರಿತೆರೆ ಎಲ್ಲದರಲ್ಲೂ ಕೂಡ ನಟಿಸಿ ಸೈ ಎನ್ನಿಸಿಕೊಂಡವರು ನಟಿ ಸ್ವಾತಿ. ಈಗೀಗಂತೂ ಜೀ ಕನ್ನಡದಲ್ಲಿ ಬರುವ ಗಟ್ಟಿ ಮೇಳ ಸೀರಿಯಲ್ನಲ್ಲಿ ಫೇವರೆಟ್ ಅಮ್ಮನೇ ಆಗೋಗಿದ್ದಾರೆ. ಪ್ರಿಯ ವೀಕ್ಷಕರೇ, ನಟಿ ಸ್ವಾತಿಯ ಹಿನ್ನೆಲೆ ಏನು? ಕಿರುತೆರೆಯ ಪಾಲಿನ ಸಂತೂರ್ ಮಮ್ಮಿ ಎನಿಸ್ಕೋತಾ ಇರುವಂತಹ ಸ್ವಾತಿ ಅವರು ಒಂದಷ್ಟು ಕಾಲ ಬಣ್ಣದ ಬದುಕೆ ಬೇಡ ಅಂತ ದೂರ ಹೋಗಿದ್ದು ಯಾಕೆ? ಕನ್ನಡ ಚಿತ್ರರಂಗ ಕಂಡ ಮೇರು ನಟಿ ಪಂಡರಿಬಾಯಿ ಅವರ ಸೊಸೆಯಾದ್ರೂ ಸಹ ಎಲ್ಲೂ ಕೂಡ ಹೇಳ್ಕೊಂಡಿಲ್ಲ ಯಾಕೆ? ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಅಲ್ಲದೆ ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ವೀಕ್ಷಕರೇ, ನಟಿ ಪಂಡರಿಬಾಯಿ ಒಮ್ಮೆ ಬಣ್ಣ ಹಚ್ಚಿ ಬಂದ್ರೆ ಎಂತದ್ದೇ ಪಾತ್ರ ಕೊಟ್ಟರೂ ಸಹ ಪರಕಾಯ ಪ್ರವೇಶ ಮಾಡ್ತಾ ಇದ್ರು. ಇವರ ಅಭಿನಯಕ್ಕೆ ಅಂದಿನ ಕಾಲದಲ್ಲಿ ಮಾರು ಹೋಗದವರೇ ಇಲ್ಲ ಬಿಡಿ. ಆ ಕಾಲದಲ್ಲಿಯೇ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿನಯಕ್ಕೆ ಫ್ಯಾನ್ ಆಗಿದ್ರಂತೆ. ಇವರಂತೆಯೇ ಕಲಾ ಸರಸ್ವತಿ ಸ್ವಾತಿ. ನಟಿ ಸ್ವಾತಿ ಹಾಗೂ ಪಂಡರಿಬಾಯಿಯವರ ಬಗ್ಗೆ ಸಂಬಂಧದ ಬಗ್ಗೆ ಹೇಳೋದಕ್ಕೆ ಮೊದಲು ನಟಿ ಸ್ವಾತಿ ಅವರು ಬೆಳೆದು ಬಂದ ಹಾದಿಯ ಬಗ್ಗೆ ತಿಳಿಯೋಣ. ವೀಕ್ಷಕರೇ, ನಟಿ ಸ್ವಾತಿ ಕಿರುತೆರೆಗೆ ಕಾಲಿಟ್ಟಿದ್ದು ತುಂಬಾನೇ ಆಕಸ್ಮಿಕ. ಶೇಷಾದ್ರಿಪುರಂ ಕಾಲೇಜಿನಲ್ಲಿ ಓದ್ತಾ ಇದ್ದಾಗ ಕರಿಬಸವಯ್ಯ ಅವರು ಇವರ ಕಾಲೇಜಿನಲ್ಲಿ ಲ್ಯಾಬ್ ಟೆಕ್ನಿಷಿಯನ್ ಆಗಿದ್ರು. ಹೀಗೆ ಲ್ಯಾಬ್ ಟೆಕ್ನಿಷಿಯನ್ ಆಗಿದ್ದ ಹೊತ್ತಲೇ ಸುನೀಲ್ ಪುರಾಣಿಕ್ ಅವರು ಧಾರಾವಾಹಿಗೆ ನಾಯಕಿಯನ್ನ ಹುಡುಕ್ತಾ ಇರುವ ಬಗ್ಗೆ ಹೇಳ್ತಾರೆ. ನೋಡಮ್ಮ, ನಿನಗೆ ನಟನೆಯಲ್ಲಿ ಇಂಟ್ರೆಸ್ಟ್ ಇದೆಯಾ ಅಂತ ಹೇಳಿ ಅಂತ ಕೇಳ್ತಾರೆ.
ಆ ಕ್ಷಣ ಅವರಿಗೆ ಏನ್ ಹೇಳಬೇಕು ಅನ್ನೋದೇ ಗೊತ್ತಾಗೋದಿಲ್ವಂತೆ. ನಮ್ಮ ತಂದೆಯನ್ನ ಕೇಳಿ ಹೇಳ್ತೀನಿ ಅಂತ ಅಂದಿದ್ರಂತೆ. ಇದಾದ ಸ್ವಲ್ಪ ದಿನಕ್ಕೆ ಸುನಿಲ್ ಪುರಾಣಿಕ್ ಹಾಗೂ ಕರಿಬಸವಯ್ಯ ಅವರು ಸೀದಾ ಸ್ವಾತಿ ಅವರ ಮನೆಗೆ ಬರ್ತಾರೆ. ಸರ್, ನಿಮ್ಮ ಮಗಳನ್ನ ನಮ್ಮ ಧಾರಾವಾಹಿಯಲ್ಲಿ ನಟಿಸೋಕೆ ಅವಕಾಶ ಮಾಡಿಕೊಡಿ ಅಂತ ಮನವಿಯನ್ನ ಮಾಡ್ತಾರೆ. ಇನ್ನು ಒಲ್ಲದ ಮನಸ್ಸಿನಲ್ಲಿಯೇ ಸ್ವಾತಿ ಅವರ ತಂದೆ ಒಪ್ಕೋತಾರೆ. ಆದ್ರೆ ಒಂದು ಕಂಡೀಷನ್ ಅನ್ನ ಹಾಕಿರ್ತಾರೆ. ನೋಡಪ್ಪ, ಧಾರಾವಾಹಿ ಏನೋ ಮಾಡ್ತೀರಾ, ಆದ್ರೆ ನಮ್ಮ ಮಗಳ ವಿದ್ಯಾಭ್ಯಾಸಕ್ಕೆ ತೊಂದರೆ ಏನು ಆಗ್ಬಾರ್ದು ಅಂತ ಹೇಳಿರ್ತಾರೆ. ಹೀಗೆ ಸ್ವಾತಿಯವರು ನಟಿಸಿದ ಮೊದಲ ಧಾರಾವಾಹಿ ನೀ ಬರೆದ ಪಾತ್ರ ನಾನಲ್ಲ. ಆದ್ರೆ ಇಲ್ಲೊಂದು ಇಂಟ್ರೆಸ್ಟಿಂಗ್ ಸಂಗತಿ ನಡೆದಿತ್ತು. ಸ್ವಾತಿ ಮೊದಲು ಒಪ್ಕೊಂಡಿದ್ದು ಸುನಿಲ್ ಪುರಾಣಿಕ್ ಅವರ ಧಾರಾವಾಹಿಗೆ, ಆದ್ರೂ ಅದಕ್ಕೂ ಮೊದಲೇ ಒಂದು ಧಾರಾವಾಹಿಗೆ ಬಣ್ಣ ಹಚ್ಚಿದ್ರು. ನಂತರ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಗಿರೀಶ್ ಕಾಸರವಳ್ಳಿ ಅವರ ನಿರ್ದೇಶನದಲ್ಲಿ ಬಂದ ಕ್ಷೌರಿಯ ಸಿನಿಮಾದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಟಿಯಾಗಿ ಅಭಿನಯಿಸ್ತಾರೆ. ಇದಾದ ಮೇಲೆ ಆಟ ಹುಡುಗಾಟ ಸೇರಿದಂತೆ ಸಾಕಷ್ಟು ಸಿನಿಮಾಗಳಲ್ಲಿ ನಾಯಕಿಯಾಗಿ ನಟಿಸಿದ್ರು. ಆ ಸಮಯದಲ್ಲಿ ತುಂಬಾನೇ ಬ್ಯುಸಿಯಾಗಿ ಹೋಗ್ತಾರೆ. ಅದೆಷ್ಟರ ಮಟ್ಟಕ್ಕೆ ಅಂತ ಅಂದ್ರೆ ಒಂದೆರಡು ಗಳಿಗೆ ಕೂಡ ಬಿಡುವಿಲ್ಲದಷ್ಟು ಕೈ ತುಂಬ ಆಫರ್ಗಳು ಇರ್ತವೆ. ಸಿನಿಮಾ ಜೊತೆ ಜೊತೆಗೆ ಧಾರಾವಾಹಿಯಲ್ಲೂ ನಟಿಸ್ತಾ ಇದ್ದಂಥ ಸ್ವಾತಿ ಮನೆ ಮಾತಾಗಿ ಹೋಗ್ತಾರೆ. ತೊಂಬತ್ತರ ದಶಕದಲ್ಲಿ ಈಗಿನಷ್ಟು ತಂತ್ರಜ್ಞಾನ ಆಗ ಇದ್ದಿದ್ದಿಲ್ಲ. ಆಗ ಇದ್ದದ್ದು ಎರಡು ಚಾನೆಲ್, ಕಲಾವಿದರು ಕಡಿಮೆ ಇದ್ರು, ಟಿವಿಗಳು ಇದ್ದದ್ದು ಕೂಡ ಕಡಿಮೆ. ಹೀಗಾಗಿ ಕಲಾವಿದರ ಬಗ್ಗೆ ಬಹುತೇಕ ಪರಿಚಯ ಇರ್ತಾನೆ ಇರ್ಲಿಲ್ಲ ಬಹುತೇಕರಿಗೆ. ಇನ್ನು ಈಗೆಲ್ಲ ಕಾಲ ಬದಲಾಗಿದೆ ಬಿಡಿ. ಸಿನಿಮಾ ಧಾರಾವಾಹಿಗಳಲ್ಲಿ ಅವಕಾಶ ಸಿಗ್ಬೇಕು ಇಲ್ಲ ಅಂತಾನೆ ಇಲ್ಲ, ತಾವೇ ಅವಕಾಶಗಳನ್ನ ಕ್ರಿಯೇಟ್ ಮಾಡಿಕೊಳ್ತಾರೆ. ಟಿಕ್ ಟಾಕ್, ವೆಬ್ ಸೀರೀಸ್ ಅಂತ ಅದು ಇದು ಅಂತ ತುಂಬಾನೇ ಕ್ರಿಯೇಟಿವ್ ಆಗಿ ಥಿಂಕ್ ಮಾಡ್ತಾರೆ. ಪ್ರಿಯ ವೀಕ್ಷಕರೇ, ಹುಚ್ಚಿ ಪಾತ್ರದಿಂದ ಹಿಡಿದು ಎಲ್ಲ ರೀತಿಯ ಪಾತ್ರಗಳನ್ನ ನಿಭಾಯಿಸ್ತಾ ಇದ್ದಂಥವರು ನಟಿ ಸ್ವಾತಿ. ಕೊಟ್ಟ ಯಾವ ಪಾತ್ರವನ್ನ ಒಲ್ಲೆ ಅಂತ ಇರಲಿಲ್ಲ. ಚಿಕ್ಕ ವಯಸ್ಸಿನಲ್ಲೇ ಡಾಕ್ಟರ್ ಆಗ್ಬೇಕು ಅಥವಾ I A S ಮಾಡಬೇಕು ಅಂತ ಆಸೆ ಇತ್ತಂತೆ. ಆದ್ರೆ ಅದು ನೆರವೇರಲೇ ಇಲ್ಲ. ಆ ಕನಸನ್ನ ಬಣ್ಣದ ಲೋಕದಲ್ಲಿ ನೆರವೇರಿಸಿಕೊಂಡವರು ಹೀಗೆ. ಇನ್ನು ಹೀಗೆ ಸಿನಿಮಾ ರಂಗದಲ್ಲಿ ಸಾಕಷ್ಟು ಬ್ಯುಸಿ ಇದ್ದ ಹೊತ್ತಲ್ಲಿ ನಟಿ ಸ್ವಾತಿ ಗುರುದತ್ ಎಂಬುವರ ಜೊತೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ರು. ಮದುವೆಯಾದ ಬಳಿಕ ಕಂಪ್ಲೀಟ್ ಆಗಿ ಬಣ್ಣದ ಲೋಕದಿಂದ ದೂರವೇ ಉಳಿದು ಬಿಡ್ತಾರೆ. ಕಿರುತೆರೆಯಲ್ಲೇ ಆಗ್ಲಿ ಹಿರಿತೆರೆಯಲ್ಲೇ ಆಗ್ಲಿ ಎಲ್ಲೂ ಕೂಡ ಕಾಣಿಸ್ಕೊಳ್ಳೋದಿಲ್ಲ. ಇದಕ್ಕೆ ಕಾರಣ ಅವರ ಮಗನ ಲಾಲನೆ ಪಾಲನೆಯಲ್ಲಿ ಸಮಯವನ್ನ ತೊಡಗಿಸ್ಕೊಳ್ಬೇಕಿತ್ತು. ಹೀಗಾಗಿ ವೃತ್ತಿ ಸಾಕು ಅಂತ ದೂರವಾಗಿಯೇ ಬಿಡ್ತಾರೆ. ಸುಮಾರು ಆರು ವರ್ಷಗಳ ಬಳಿಕ ಬಣ್ಣದ ಲೋಕಕ್ಕೆ ಮರಳೋದಕ್ಕೆ ಕಾರಣ ಆಗಿದ್ದೇ ನಟಿ ಹರಿಣಿ ಅವರು.
ನಟಿ ಹರಿಣಿ ಅವರು ಯಾವಾಗ್ಲೂ ಸ್ವಾತಿಗೆ ಸ್ಫೂರ್ತಿಯಂತೆ. ಮತ್ತೆ ನಟನೆಗೆ ಅವಕಾಶ ನೀಡಿದವರು ಅಶುಭೇಂದ್ರ ಮತ್ತು ಶ್ರುತಿ ನಾಯ್ಡು. ಶ್ರುತಿ ನಾಯ್ಡು ಅವರಿಗೆ ಒಂಥರ ಸ್ವಾತಿ ಅವರು ಆಸ್ಥಾನ ಕಲಾವಿದೆ ಇದ್ದಂಗೆ. ಯಾವುದೇ ಪ್ರಾಜೆಕ್ಟ್ ಇದ್ರೂ ಕೂಡ ಇವರ ಮೇಲಿನ ಅಭಿಮಾನದಿಂದ ಮೊದಲು ಇವರನ್ನೇ ಅಪ್ರೋಚ್ ಮಾಡ್ತಾ ಇದ್ರಂತೆ. ಸಾಗರ ಸಂಭ್ರಮ ಅನ್ನೋ serial ಮೂಲಕ ಮತ್ತೆ ಕಂಬ್ಯಾಕ್ ಮಾಡ್ತಾರೆ. ಅಲ್ಲಿಂದ ಇಲ್ಲಿವರೆಗೂ ಸಾಕಷ್ಟು ಸೀರಿಯಲ್ಗಳಲ್ಲಿ ನಟಿಸಿದ್ದಾರೆ. ಸುದೀರ್ಘ ಬ್ರೇಕ್ನ ನಂತರ ಮಾಡಿದ ಮೊದಲ ಸಿನಿಮಾವೇ ಪುನೀತ್ ರಾಜ್ಕುಮಾರ್ ಅಭಿನಯದ ಚಕ್ರವ್ಯೂಹ. ನಂತರ ರಾಜ್ ವಿಷ್ಣು, ಹರಿಶ್ಚಂದ್ರ, ಪಡ್ಡೆಹುಲಿ, ತಾರಕ್, ಅನಂತ್ ವರ್ಸಸ್ ರಾಮಾರ್ಜುನ, ಯುವರತ್ನ ಸೇರಿದಂತೆ ಸಾಕಷ್ಟು ಸಿನಿಮಾ ಮಾಡ್ತಾರೆ. ದೂರದರ್ಶನದಲ್ಲಿ ನಾನೂರ ಐವತ್ತು ಧಾರಾವಾಹಿಗಳಲ್ಲಿ ನಟಿಸ್ತಾರೆ. ಪ್ರಿಯ ವೀಕ್ಷಕರೇ, ಇಷ್ಟೆಲ್ಲ ಸಿನಿಮಾ ಧಾರಾವಾಹಿ ಮಾಡಿರೋ ನಟಿ ಸ್ವಾತಿ ಹಿರಿಯ ನಟಿ ಪಂಡರಿಬಾಯಿ ಅವರ ಸೊಸೆ. ಅತ್ತೆಯ ನಟನೆ ಚತುರತೆ ಸೊಸೆಗೂ ಕೂಡ ಬಂದಿದೆ. ಕನ್ನಡ ಸಿನಿಮಾ ರಂಗದಲ್ಲಿಯೇ ಇದು ಬಹುತೇಕರಿಗೆ ಇದು ಗೊತ್ತಿಲ್ಲ. ಯಾಕಂದ್ರೆ ಈ ಬಗ್ಗೆ ಎಲ್ಲೂ ಕೂಡ ಸ್ವಾತಿ ಹೇಳ್ಕೊಂಡಿಲ್ಲ. ಅಂದ್ರೆ ದಿಮಾಕಿನಿಂದ ಹೇಳಿಕೊಳ್ಳದೆ ಇರೋದಲ್ಲ, ಅತ್ತೆಯ ಹೆಸರನ್ನ ಹೇಳ್ಕೊಂಡು ದೊಡ್ಡಸ್ತಿಕೆ ಮಾಡೋ ಮನಸ್ಥಿತಿ ಇವರದ್ದಲ್ಲ. ವೀಕ್ಷಕರೇ, ನಟಿ ಸ್ವಾತಿ ಪಂಡರಿಬಾಯಿ ಅವರ ಸ್ವಂತ ಸೊಸೆಯಲ್ಲ, ಹಾಗಂತ ದೂರದ ಸಂಬಂಧಿ ಕೂಡ ಏನೂ ಅಲ್ಲ. ಪಂಡರಿಬಾಯಿ ಅವರ ಸಹೋದರಿ ಮೈನಾವತಿ ಅವರ ಮಗನೇ ಗುರುದತ್. ಈ ಗುರುದತ್ ಅವರನ್ನೇ ಮದುವೆಯಾಗಿದ್ದು ನಟಿ ಸ್ವಾತಿ. ಕನ್ನಡ ಸಿನಿಮಾ ಇಂಡಸ್ಟ್ರಿ ಹಾಗೂ ಕಿರುತೆರೆಯಲ್ಲಿ ಇವರನ್ನ ಸಂತೂರ್ ಮಮ್ಮಿ ಅಂತಾನೆ ಕರೀತಾರಂತೆ. ಯಾಕಂದ್ರೆ ಇವರು ಬಣ್ಣದ ಲೋಕಕ್ಕೆ ಕಾಲಿಟ್ಟಿದ್ದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ. ಇಲ್ಲಿಗೆ ಸರಿಸುಮಾರು ಮೂವತ್ತು ವರ್ಷ ಆಗ್ತಾ ಬಂತು. ಆದ್ರೆ ಈಗಲೂ ಸಹ ಚಿರ ಯುವತಿಯಂತೆ ಇದ್ದಾರೆ. ಅದಕ್ಕಾಗಿಯೇ ಇವರನ್ನ ಸಿನಿಮಾ ಸೆಟ್ಗಳಲ್ಲಿ ಸಂತೂರ್ ಮಮ್ಮಿ ಅಂತಾನೆ ರೇಗಿಸ್ತಾರಂತೆ. ಸದ್ಯ ಜೀ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇರುವಂತಹ ಗಟ್ಟಿ ಮೇಳ ಧಾರಾವಾಹಿಯಲ್ಲಿ ವೇದಾಂತ್ ತಾಯಿ ವೈದೇಹಿ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದು, ಇದು ಜನ ಮೆಚ್ಚುಗೆಗೆ ಪಾತ್ರರಾಗಿದೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೀವೇನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.